ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಭಾಗ್ಯ ತಾಂಡವನ ಆಫೀಸ್ನಲ್ಲೇ ಕ್ಯಾಂಟೀನ ಓಪನ್ ಮಾಡ್ತಾ ಇರ್ತಾಳೆ. ಆಗ ಬಾಸ್ನ ವೈಫ್ ಭಾಗ್ಯನ ಪ್ರೀತಿಯಿಂದ, ಭಾಗ್ಯ ತುಂಬ ಒಳ್ಳೆಯವಳು, ಪಾಪ ಅವಳಿಗೆ ತುಂಬಾ ಕಷ್ಟಗಳೆಲ್ಲ ಬಂದಿತ್ತು, ತುಂಬಾ ಒದ್ದಾಡಿದಾಳೆ, ಆದರೆ ಅವಳು ನಂಬ್ಕೊಂಡಿರೋ ಗಂಡನೇ ಅವಳಿಗೆ ಮೋಸ ಮಾಡಿಬಿಟ್ಟ. ಭಾಗ್ಯ ಈ ಕ್ಯಾಂಟೀನ ಓಪನ್ ಮಾಡೋದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ ಅಂತ ಹೇಳ್ತಾ ಇರುವಾಗ ಈ ಕಡೆ ತಾಂಡವ್ ಮುಖ ಊದಿಸ್ಕೊಂಡು ನಿಂತ್ಕೊಂಡಿರ್ತಾನೆ. ಆಗ ಎಮ್ ಡಿ ಪಿ ಎ ಬಂದು ತಾಂಡವ್ಗೆ, ಸರ್ ನಿಮ್ಮ I D ಹೇಳಿ ಸರ್ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್, ಯಾಕೆ ಯಾಕೆ ಹೇಳಬೇಕು, ನಾನು ಹೇಳಲ್ಲ ಅಂತ ಹೇಳ್ತಾನೆ. ಸರ್ ಎಮ್ ಡಿ ಸರ್ ಹೇಳಿದರು ಬರ್ಸ್ಕೊಂಡು ಬಾ ಅಂತ, ಅದಕ್ಕೆ ಕೇಳ್ತಾ ಇದ್ದೀನಿ ಸರ್, ಹೀಗೆ ಹೋಗಿ ಎಮ್ ಡಿ ಸರ್ ಹತ್ರ ಹೇಳ ಅಂತ ಕೇಳಿದಾಗ, ಓ ಸರಿ ತಗೋ ಅಂತ ತನ್ನ ಐಡಿನ ಆ ಪಿ ಎಗೆ ಹೇಳ್ತಾನೆ. ಆಗ ತಾಂಡವ್, ಏನು ಈ ಎಮ್ ಡಿಗೆ ಏನಾದರೂ ತಲೆ ಕೆಟ್ಟಿದೆಯಾ, ಏನಕ್ಕೆ ಈ ಥರ ಮಾಡಿದ್ದಾನೆ, ಇವಳನ್ನ ಯಾಕೆ ಇಲ್ಲಿ ಕರ್ಕೊಂಬಂದು ಕ್ಯಾಂಟೀನ್ ಓಪನ್ ಮಾಡಿಸಿದ್ದಾನೆ, ನನಗಂತೂ ಏನೂ ಅರ್ಥ ಆಗ್ತಾ ಇಲ್ಲ, ಛೇ ಈ ಹಾಳಾದ ಭಾಗ್ಯ ಇಲ್ಲೇ ಬಂದು ಸಾಯ್ಬೇಕಾ ಅಂತ ಬೈಯುವಾಗ ಬಾಸ್ ವೈಫ್ ಕುಸುಮನಿಗೆ, ನೀವು ಏನಾದರೂ ಮಾತಾಡಿ ನಿಮ್ಮ ಸೊಸೆ ಬಗ್ಗೆ ಅಂತ ಹೇಳಿದಾಗ, ಅಯ್ಯೋ ನಾನೇನು ಮಾತಾಡಲಿ, ನೀವೇ ಮಾತಾಡಿ ಅಂತ ಹೇಳಿದಾಗ, ಅಯ್ಯೋ ನಿಮ್ಮ ಸೊಸೆ ದೊಡ್ಡ ಸಾಧನೆ ಮಾಡಿದಾಳೆ, ನೀವು ಮಾತಾಡಲೇಬೇಕು ಈಗ ಮಾತಾಡಿ ಅಂತ ಬಾಸ್ ವೈಫ್ ಹೇಳಿದಾಗ ಕುಸುಮ ಮಾತಾಡ್ತಾ, ಇವಳು ನಮ್ಮ ಸೊಸೆ ಅಲ್ಲ, ನನ್ನ ಮಗಳು, ನಿಜವಾಗ್ಲೂ ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ, ನಮ್ಮ ಮಗ ನಮ್ಮನ್ನ ಬೀದಿಗೆ ಹಾಕಿದಾಗ ನಮಗೊಂದು ಸ್ವಲ್ಪ ನೋವಾಗದೇ ಇರೋ ಥರ ನೋಡ್ಕೊಂಡಿದ್ದಾಳೆ, ಇದ್ದರೆ ಈ ಥರ ಸೊಸೆ ಇರಬೇಕು, ಈ ಥರ ಮಗಳಿರಬೇಕು ಅಂತ ಹೇಳಿ ಸೊಸೆನ ಅಟ್ಟಕ್ಕೇರಿಸ್ತಾ ಇರ್ತಾಳೆ. ಈ ಕಡೆ ಜಿಮ್ನಲ್ಲಿ ಕಿಶನ್ ಏನೋ ಮಾಡ್ತಾ ಕೂತಿರ್ತಾನೆ. ಆಗ ಪೂಜೆ ಅಲ್ಲಿಗೆ ಬಂದು ಏನೋ ಕೊಟ್ಟು ಹೋಗ್ತಾ ಇರುವಾಗ, ಏ ಮಚ್ಚಿ ಇವತ್ತು ಹೊರಗಡೆ ಕೆಲಸ ಇದೆ ಅಂತ ಹೇಳಿದಾಗ, ಏನು ಇವತ್ತು ಹೊರಗಡೆ ಕೆಲಸ ಇದೆನಾ, ನೀನು ಫಸ್ಟಿಗೆ ನನಗೆ ಒಂದು ಕಡೆ ಜಾಗನ ಫಿಕ್ಸ್ ಮಾಡು, ಎಲ್ಲಿಗೆ ಕೆಲಸ ಮಾಡಬೇಕು ಅಂತ, ಪದೇ ಪದೇ ಹೊರಗಡೆ ಬಾ ಅಂದರೆ ನಾನು ಬರಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಆಫೀಸ್ನಲ್ಲಿ ತಾಂಡವ್ಗೆ ಏನು ನಡೀತಾ ಇದೆ ಅಂತ ಅರ್ಥನೇ ಆಗ್ತಾ ಇರಲ್ಲ. ಏನೇ ಶ್ರೇಷ್ಠ ಇದು, ಏನು ನಡೀತಾ ಇದೆ ಅಲ್ಲಿ ಅಂತ ಪದೇ ಪದೇ ಮಾತಾಡ್ಕೋವಾಗ ಮತ್ತೆ ಎಮ್ ಡಿ ಪಿ ಎ ಬಂದು, ಇಲ್ಲಿ ಶ್ರೇಷ್ಠ ಅಂದರೆ ಯಾರು ಅಂತ ಹೇಳಿದಾಗ ನಾನೇ ಅಂತ ಹೇಳ್ತಾಳೆ. ಅದಕ್ಕೆ ಪಿ ಎ, ಓ ನಿಮ್ಮದು I D ಕೊಡಿ, ಬಾಸು ಕೇಳ್ತಾ ಇದ್ದಾರೆ ಅಂತ ಹೇಳಿದಾಗ, ನಾನೇ ಕೊಡಬೇಕು, ನಾನು ಕೊಡಲ್ಲ ಅಂತ ಹೇಳಿದಾಗ, ಸೇಮ್ ಡೈಲಾಗ್ ನಿಮಗೂ ಹೇಳಬೇಕಾ ಅಂತ ಹೇಳಿದಾಗ ತನ್ನ ಐ ಡಿನ ಹೇಳೇ ಬಿಡ್ತಾಳೆ ಶ್ರೇಷ್ಠ. ಆಗ ಭಾಗ್ಯನ ನೋಡಿ ತಾಂಡವ್, ಹೇಯ್ ಎಮ್ಮೆ, ನಿನಗೇನೇ ಕೆಲಸ ಇಲ್ಲಿ, ನಿನಗ್ಯಾರೇ ಬಾ ಅಂದರು ಇಲ್ಲಿ, ಇಷ್ಟೆಲ್ಲ ಆದರೂ ನಿನಗೆ ಬುದ್ಧಿ ಬಂದಿಲ್ವಲ್ಲ, ಮನೇಲಿ ಸೌಟಳ್ಳಾಡ್ಸ್ಕೊಂಡು ಇರೋದು ಬಿಟ್ಟು ಇಲ್ಲಿಗೆ ಬಂದಿದೀಯಾ ನನ್ನ ಪ್ರಾಣ ತಿನ್ನೋಕ್ಕೆ ಅಂತ ಹೇಳಿದಾಗ ಶ್ರೇಷ್ಠ, ಏಯ್ ಇಲ್ಲಿಗೇನಕ್ಕೆ ಬಂದಿದೀಯಾ, ನಮ್ಮ ಪ್ರಾಣ ತಿನ್ನೋಕ್ಕೆ ಎಲ್ಲಾದರೂ ಹಾಳಾಗಿ ಹೋಗ್ಬಾರ್ದಾ ಅಂತ ಹೇಳಿದಾಗ, ಅಯ್ಯೋ ನೀವು ಪಾಪ ಹೋಗಿ ಆ ಕನಿಕನ ಕೈ ಕಾಲು ಬಿದ್ದು ನನಗೋಸ್ಕರ ಅವಳ ಜೊತೆ ಕೈ ಜೋಡಿಸಿ ನನ್ನ ಹಾಳು ಮಾಡೋ ಪ್ಲ್ಯಾನೆಲ್ಲ ಮಾಡ್ತೀರಿ, ಪಾಪ ನಿಮ್ಗೆ ಕಷ್ಟ ಆಗಬಾರ್ದು ಅಂತ ನಿಮ್ಮ ಎದುರಿಗೆ ಇದ್ದು ಬಿಡೋಣ ಅಂತ. ಅಂದರೆ ನೀವು ಅವರ ಇವರ ಹತ್ರ ಹೋಗಿ ನನ್ನ ಹಾಳು ಮಾಡುವಂತ ಕೇಳೋ ಅವಶ್ಯಕತೆ ಇರೋಲ್ಲಲ್ಲ, ಅದಕ್ಕೆ ಇಲ್ಲೇ ಬಂದಿದ್ದೀನಿ, ನಿಮ್ಮ ಮುಂದೆನೇ ಕೆಲಸ ಮಾಡ್ತಾ ಇರ್ತೀನಿ, ಅದೇನು ಮಾಡ್ಕೊಳ್ಳೋಕ್ಕಾಗತ್ತೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ವೀಟ್ ತೊಗೊಳ್ಳಿ ಅಂತ ಕೊಡೋಕೆ ಬರ್ತಾಳೆ ಭಾಗ್ಯ. ಆಗ ತಾಂಡವ್, ಏಯ್ ಯಾರಿಗೆ ಬೇಕು ನಿನ್ನ ಸ್ವೀಟು, ಏನು ಗತಿ ಇಲ್ದೋಳನ್ನ ಕರ್ಕೊಂಬಂದು ಮನೇಲಿ ಮಹಾರಾಣಿ ಮಾಡಿದ್ನಲ್ಲ, ಅದಕ್ಕೇನೆ ನೀನು ಈ ಥರ ಎಲ್ಲ ಮಾಡ್ತಾ ಇರೋದು, ಮೊದಲೇ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ನಿಮ್ಮದು, ಇಲ್ಲಿ ಬಂದು ಒಳ್ಳೆ ಒಳ್ಳೆ ಊಟ ಮಾಡಿ ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ನನ್ನ ಮುಂದೆನೇ ದಿಮಾಕ್ ಮಾಡ್ತಾ ಇದ್ದೀಯಾ, ಸಾಲದಕ್ಕೆ ನನ್ನ ಆಫೀಸ್ಗೆ ಬಂದಿದ್ದೀಯಾ, ಎಷ್ಟು ದಿನ ಇರ್ತೀಯೇ ಇಲ್ಲಿ, ನಾನು ನೋಡೇ ಬಿಡ್ತೀನಿ, ನಾನು ಇಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ ಅಂತ ಭಾಗ್ಯನ ಬೈತಾ, ಬಾರೆ ಶಶ ಇಲ್ಲಿಂದ ಹೋಗೋಣ, ಇಲ್ಲೇನು ಕೆಲಸ ನಮಗೆ ಅಂತ ಹೊರಗಡೆ ಹೋಗ್ತಾರೆ. ಈ ಕಡೆ ಕಿಶನ್ ಹೋಗ್ತಾ ಇರುವಾಗ ಕಾಲು ಅಡ್ಡ ಹಾಕಿ ಬೀಳಿಸ್ತಾಳೆ ಪೂಜಾ. ಆಗ ನೋವಿಂದ ಸ್ಕ್ರ್ಯಾಚ್ ಆಗಿ ಸ್ವಲ್ಪ ಎಲುಬೆಲ್ಲ ನೋವಾಗಿರುತ್ತೆ ಕಿಶನ್ಗೆ. ಆಗ ಅದನ್ನು ನೋಡಿ ಪೂಜಾ, ಅಯ್ಯೋ ಪಾಪ ತುಂಬಾ ನೋವಾಗಿರಬೇಕು ಅಲ್ಲ, ನಾನೇನೋ ಮಾಡೋಕ್ಕೆ ಹೋಗಿ ಏನೋ ಆಗ್ಬಿಡ್ತು ಅಂತ ಅಂದ್ಕೊಂಡು ಸ್ಪ್ರೇ ಮತ್ತು ಮುಲಾಮ್ನ ಕಿಶನ್ಗೆ ಹಚ್ತಾ ಇರ್ತಾಳೆ. ಈ ಕಡೆ ಆಫೀಸ್ನಲ್ಲಿ ಮಾತಾಡ್ತಾ ನಿಂತ್ಕೊಂಡಿರೋ ಶ್ರೇಷ್ಠ ಮತ್ತು ತಾಂಡವನ ನೋಡಿ ಪಿ ಎ ಮತ್ತೆ ಬರ್ತಾನೆ. ಅಲ್ಲಿ ಬಾಸ್ ನಿಮ್ಮನ್ನ ಕರಿತಾ ಇದ್ದಾರೆ, ಬನ್ನಿ ಅಂತ ಹೇಳಿದಾಗ, ಏನು ಬಾಸ್ ಕರಿತಾ ಇದ್ದಾರೆ ಯಾಕಂತೆ ಅಂತ ಕೇಳಿದಾಗ, ನಾನು ಬಾಸ್ ಅಲ್ಲ ಸರ್, ಬಾಸು ಒಳಗಡೆ ಇದ್ದಾರೆ, ಬಂದು ನೀವೇ ಕೇಳಿ ಏನು ವಿಷಯ ಅಂತ ಅಂತ ಪಿ ಎ ಹೇಳಿದಾಗ ಒಳಗಡೆ ಹೋಗಿ ನಿಂತ್ಕೊತಾರೆ ಶ್ರೇಷ್ಠ ಮತ್ತು ತಾಂಡವ್. ಆಗ ತಾಂಡವ್ ಒಳಗಡೆ ಬಂದು, ಹೇಳಿ ಸರ್ ಬರ ಹೇಳಿದ್ರಂತೆ ಅಂತ ಹೇಳಿದಾಗ, ಬನ್ನಿ ತಾಂಡವ್ ಅವರೇ, ನೀವು ಮಾಡಿರೋ ಕೆಲಸಕ್ಕೆ ನಿಮಗೊಂದು ಬಹುಮಾನ ಇದೆ ಅಂತ ಎರಡು ಲೆಟರ್ನ ಶೇಷನ್ ಕೈಗೆ ಒಂದು ತಾಂಡವ್ ಕೈಗೊಂದು ಕೊಡ್ತಾರೆ. ಆಗ ಅದನ್ನು ನೋಡಿ ತಾಂಡವ್, ಏನಿದು ಸರ್ ಅಂತ ಕೇಳಿದಾಗ, ತಾಂಡವ್ ನಿಮಗೆ ಓದೋಕ್ಕೆ ಬರಲ್ವಾ, ಓದಿ ನೋಡಿ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಆಗ ಅದನ್ನು ಓಪನ್ ಮಾಡಿದ ತಾಂಡವ್ ಒಂದು ಕ್ಷಣ ಶಾಕಾಗಿ ನಿಂತ್ಕೋತಾನೆ. ಅಲ್ಲಿ ಬಾಸ್ ಮತ್ತು ಬಾಸ್ ವೈಫ್ ತಾಂಡವ್ ಮತ್ತು ಶ್ರೇಷ್ಠನ ಕೆಲಸದಿಂದ ತೆಗೆದಾಕಿರ್ತಾರೆ. ಅದನ್ನು ನೋಡಿ ತಾಂಡವ್ ಮತ್ತು ಶ್ರೇಷ್ಠ ಶಾಕ್ ಆಗಿ ನಿಂತ್ಕೊಂಡೇ ಬಿಡ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.